ಗೆಳೆಯರೇ, ನಿಮಗೊಂದು ಅಪರೂಪದ ದೃಶ್ಯ ಅಪರೂಪದ ದೃಶ್ಯ ತೋರಿಸ್ತಾ ಇದ್ದೀನಿ ನೋಡಿ. ನಮ್ಮ ತೋಟದಲ್ಲಿ ಎತ್ತುಗಳದಿಂದ ಕೂಟಿ ಹೊಡೆಯೋದು ಭಾಳ ದಿವಸದಿಂದ ನನಗೆ ಒಂದು ಅದು ಆಸೆ ಇತ್ತು. ಈಗೆಲ್ಲ ರೋಟರು, ರೋಟೋವೇಟರ್ಸು ಅದು ಇದು ಎಲ್ಲ ಮೆಕ್ಯಾನಿಕಲ್ ಎಕ್ವಿಪ್ಮೆಂಟ್ಸ್ ಬಂದಾವಲ್ಲ. ಈಗ ನೋಡಿ, ಎತ್ತುಗಳಿಂದ ಕೂಟಿ ಹೊಡಿಸ್ತಾ ಇದ್ದೀನಿ. ಬೆಳ್ಳಕ್ಕಿಗಳು ನೋಡಿ ಹೆಂಗೆ ಹುಳ ತಿನ್ನಲಿಕ್ಕೆ ಬೆಳಕಿಗಳೆಲ್ಲ ಬಂದು ಕೊಡ್ತಾ ಇದ್ದಾವೆ. ಅದಕ್ಕೂ ಆಹಾರ ಆಯಿತು. ರೈತನ ಜಮೀನಿನಲ್ಲಿ ಕೆಲವೊಂದು ಹುಳ ಹುಪ್ಪಡಿಗಳು ಸಹಿತ ಹೋಗಿಬಿಡ್ತಾವ. ಎಷ್ಟು ಅನುಕೂಲ ಇದೆ ನೋಡಿ ಇದರಿಂದ. ನಮ್ಮ ಹಳೆಯ ಪದ್ಧತಿ, ಹಳೆಯ ಕೃಷಿ ಪದ್ಧತಿ ಅಂತ ಹೇಳಬೇಕು, ಭಾಳ ಚೆನ್ನಾಗಿದೆ. ರೈತನು ಎತ್ತುಗಳ ಜೊತೆ ಮಾತಾಡೋದು, ಅವತ್ತು ಕೇಳೋದು, ಪ್ರೀತಿ ಮಾಡೋದು ಭಾಳ ಚೆನ್ನಾಗಿ ಕಾಣ್ತದೆ ಇದು. ಎತ್ತುಗಳು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತದಾವ, ಎಷ್ಟು ಹೆಲ್ತಿ ಅದಾವ, ಆರೋಗ್ಯಕರವಾಗಿದ್ದಾವ. ಓಕೆ, thank you, ಧನ್ಯವಾದಗಳು.